ತುಮಕೂರು ವಿಶ್ವವಿದ್ಯಾನಿಲಯದ 17ನೇ ವಾರ್ಷಿಕ ಘಟಿಕೋತ್ಸವವನ್ನು ಆಗಸ್ಟ್ 7ರ ಬುಧವಾರದಂದು ಬೆಳಗ್ಗೆ 11:30 ಗಂಟೆಗೆ ಕುಲಪತಿಗಳ ಕಚೇರಿ ಮುಂಭಾಗದ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಲಾಗಿದ್ದು, ಇದಕ್ಕೆ ಸಕಲ ಸಿದ್ಧತೆ ಕೈಗೊಳ್ಳಲಾಗಿದೆ ಎಂದು ಕುಲಪತಿ ಪ್ರೊಫೆಸರ್ ಎಂ ವೆಂಕಟೇಶ್ವರಲು ತಿಳಿಸಿದರು. ವಿಶ್ವವಿದ್ಯಾನಿಲಯದ ಸರ್ ಎಂ ವಿಶ್ವೇಶ್ವರಯ್ಯ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಘಟಿಕೋತ್ಸವದಲ್ಲಿ ಗೌರವಾನ್ವಿತ ರಾಜ್ಯಪಾಲರ ಅಧ್ಯಕ್ಷತೆಯಲ್ಲಿ, ಮಾನ್ಯ ಉನ್ನತ ಶಿಕ್ಷಣ ಸಚಿವರ ಉಪಸ್ಥಿತಿಯಲ್ಲಿ, ವಿಶ್ರಾಂತ ಅಧ್ಯಕ್ಷರಾದ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಇವರು ಭಾಗವಹಿಸಲಿದ್ದು, ಈ ಘಟಿಕೋತ್ಸವದಲ್ಲಿ ಹಲವಾರು ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ಮೂರು ಜನರಿಗೆ ಡಾಕ್ಟರೇಟ್ ಪದವಿ ನೀಡಲಾಗುತ್ತಿದ್ದು, ಅದರಲ್ಲಿ ಕ್ರೀಡೆ ಮತ್ತು ಸಾಂಸ್ಕೃತಿಕ ವಿಭಾಗದಲ್ಲಿ ಜಲಕ್ರೀಡಾ ಸಾಹಸಿಗ ಮತ್ತು ಸಾಮಾಜಿಕ ಕಾರ್ಯಕರ್ತರಾಗಿ ಗುರುತಿಸಿಕೊಂಡಿರುವ ತುಮಕೂರು ಜಿಲ್ಲೆಯ ಸುಗ್ಗನಪಾಳ್ಯದ ಎಸ್.ಸಿ. ನಾಗಾನಂದ ಸ್ವಾಮಿ, ಸಮಾಜ ಸೇವಾ ವಿಭಾಗದಲ್ಲಿ ಕೈಗಾರಿಕೋದ್ಯಮಿ ಎಚ್.ಜಿ. ಚಂದ್ರಶೇಖರ್, ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಸೇವಾ ವಿಭಾಗದಲ್ಲಿ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ರಾಜನಹಳ್ಳಿ ಶ್ರೀ ಮಹರ್ಷಿ ವಾಲ್ಮೀಕಿ ಗುರುಪೀಠದ ಶ್ರೀ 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 ಪ್ರಸನ್ನ ಆನಂದ ಸ್ವಾಮೀಜಿ ಸೇರಿ ಮೂರು ಜನರಿಗೆ ಗೌರವ ಡಾಕ್ಟರೇಟ್ ನೀಡಲಾಗುತ್ತಿದ್ದು ಹಾಗೂ 36 ಅಭ್ಯರ್ಥಿಗಳಿಗೆ ಪಿಎಚ್ಡಿ ಪ್ರದಾನ ಮಾಡಲಾಗುವುದು ಎಂದು ತಿಳಿಸಿದರು.
17ನೇ ಘಟಿಕೋತ್ಸವಕ್ಕೆ ಸಂಬಂಧಿಸಿದ ಹಾಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಮ್ಮ ಗೌರವಾನ್ವಿತ ಕುಲಪತಿಗಳಾದಂತಹ ಪ್ರೊಫೆಸರ್ ಎಂ ವೆಂಕಟೇಶ್ವರ ಸರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ ನಮಗೆಲ್ಲ ಸಂಪೂರ್ಣವಾದಂತಹ ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ.
ಕುಲಸಚಿವ ಪರೀಕ್ಷಾಂಗ ಮತ್ತು ಆತ್ಮೀಯ ಪತ್ರಿಕಾ ಮಿತ್ರರೇ, ಮುಖ್ಯವಾಗಿ ಡಾಕ್ಟರ್ ಪ್ರಸನ್ನಕುಮಾರ್ ಹೇಳಿದಾಗೆ ನಮ್ಮ ಆಹ್ವಾನಕ್ಕೆ ತಾವೆಲ್ಲ ಇಷ್ಟು ಸಂಖ್ಯೆಯಲ್ಲಿ ಭಾಗವಹಿಸಿದ್ದು ತುಂಬ ಸಂತೋಷ. ಇದೇ ತೋರಿಸ್ತದೆ ನಿಮ್ಮ ವಿಶ್ವವಿದ್ಯಾಲಯ ಬಗ್ಗೆ ನಿಮಗೆ ಇದ್ದ ಕಾಳಜಿ, ಪ್ರೀತಿ, ಪ್ರೇಮ. ನಾನು ಕಳೆದ 6-7 ವರ್ಷದಿಂದ ವಿಶ್ವವಿದ್ಯಾಲಯ ಜೊತೆಗೆ ನಿಕಟ ಸಂಪರ್ಕ ಇದ್ದೀನಿ. ನಾನು ಎಷ್ಟೋ ಸಾರಿ ಬೇರೆ ಬೇರೆ ಕಡೆ ಹೇಳ್ತಾ ಇದ್ದೆ, ತುಮಕೂರು ನಗರದಲ್ಲಿ ಎಲ್ಲ ಜನರು ವಿಶ್ವವಿದ್ಯಾನಿಲಯ ಪ್ರೀತಿಸಿದ್ದಾರೆ, ಅವರು ಸಹಭಾಗಿತ್ವ ಇದೆ, ಪಾರ್ಟಿಸಿಪೇಷನ್ ಇದೆ. ಹಾಗಾಗಿ ತುಮಕೂರು ನಗರದ ವಿಶ್ವವಿದ್ಯಾನಿಲಯ ಬೇರೆ ವಿಶ್ವವಿದ್ಯಾಲಯಕ್ಕಿಂತ ಭಿನ್ನವಾಗಿ ನಡೀತಾ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತು ನಮ್ಮ ಪತ್ರಿಕಾ ಮಿತ್ರರಿಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ನಾವು university, you loved university, you have participated all the programs of the university, you highlighted the merits of the university. ಹಾಗಾಗಿ ಮುಂದಿನ ದಿನಗಳಲ್ಲೂ ಇದೇ ರೀತಿ ನಿಮ್ಮ ಪ್ರೋತ್ಸಾಹ, ಸಹಕಾರ ಇರುತ್ತಂತ ನಾನು ಭಾವಿಸುತ್ತೇನೆ.
ನಮಗೆ ಗೊತ್ತಿದ್ದಾಗೆ ನಾವು ಲಾಸ್ಟ್ ಟೈಮು ಒಂದು ಕಾನ್ವೊಕೇಶನ್ ಟೈಮಲ್ಲಿ ಸಿಕ್ಕಿದ್ವಿ ಪ್ರೆಸ್ ಮೀಟಲ್ಲಿ. ಅನಂತರ ಇನ್ನೊಂದು ಕಾರ್ಯಕ್ರಮದಲ್ಲಿ ಪ್ರೆಸ್ ಮೀಟ್ ಮಾಡಿದಾಗ ನಾವು ಮಾತಾಡಿದ್ವಿ. ತಾವು ಆಸಕ್ತಿ ತೋರಿಸಿದ್ದು ಹೊಸ ಕ್ಯಾಂಪಸ್ಸೇ ತಮಗೆ ಕರ್ಕೊಂಡು ಹೋಗ್ಬೇಕಂತ ಹೇಳಿ. ನಾನು ಆ ಸಾರಿನೂ ಆಶ್ವಾಸನೆ ನೀಡಿದೆ. ನಾವು ಡೇಟ್ ಫಿಕ್ಸ್ ಆಗ ಮುಂಚೆ, ಡೇಟ್ ಫಿಕ್ಸ್ ಆದಮೇಲೆ, before inauguration I want to take you all the press people, media people ಹೊಸ ಕ್ಯಾಂಪಸ್ಗೆ. ತುಂಬ ಏನು ಅತ್ಯುನ್ನತ ಸ್ಥಿತಿನಲ್ಲಿ ಕೆಲಸ ನಾನು ಮಾಡ್ತಾ ಇದ್ವಿ. ಹಾಗಾಗಿ ಅಲ್ಲಿ ಒಂದು ತಮಗೆ ಒಂದು ಆಹ್ವಾನ ನೀಡಿ ತಮ್ಮೆಲ್ಲರನ್ನು ಭೇಟಿ ಮಾಡೋಕ್ಕೆ ಅವಕಾಶ ನಾನು ಕಲ್ಪಿಸಿಕೊಟ್ಟೆ. ಮುಖ್ಯವಾಗಿ ಇವತ್ತು ನಮಗೆ 17ನೇ ಕಾನ್ವೊಕೇಶನ್ ಘಟಿಕೋತ್ಸವ. 16 ಘಟಿಕೋತ್ಸವದಲ್ಲಿ ತಾವೆಲ್ಲ ಭಾಗವಹಿಸಿದ್ರಿ. ತಾವೆಲ್ಲ ಮಾಹಿತಿ ಪ್ರಿಂಟ್ ಮೀಡಿಯಾ ಮೂಲಕ, ಎಲೆಕ್ಟ್ರಾನಿಕ್ ಮೀಡಿಯಾ ಮೂಲಕ ಜನರಿಗೆ ತಲುಪಿಸಿದ್ರಿ. ಇವತ್ತು 17ನೇ ಘಟಿಕೋತ್ಸವಕ್ಕೆ ರಾಜ್ಯಪಾಲರು, ಗೌರವಾನ್ವಿತ ರಾಜ್ಯಪಾಲರು 7 ಆಗಸ್ಟ್ ದಿನಾಂಕ ನಿಗದಿಪಡಿಸಿದರು. ಲಾಸ್ಟ್ ಟೈಮ್ನು 7 ಆಗಸ್ಟೇ ಇತ್ತು. ಈ ಸಾರಿನೂ 7 ಆಗಸ್ಟ್ಗೆ ಘನತಾವೆತ್ತ ರಾಜ್ಯಪಾಲರು ಸಮಯ ನಿಗದಿಪಡಿಸಿದ್ದಾರೆ. ಅದೇ ರೀತಿ Pro Chancellor of the universities, education minister ಆಗಿರುವಂಥ ಡಾಕ್ಟರ್ ಸುಧಾಕರ್ ಸರ್ ಅವರು 7ಗೆ ಒಪ್ಕೊಂಡಿದ್ದಾರೆ. ಅದೇ ರೀತಿ ಕಾನ್ವೊಕೇಶನ್ ಅಡ್ರೆಸ್ ನೀಡಲಿಕ್ಕೆ ISRO former chairman Kiran Kumar, doctor Kiran Kumar ಅವರು ಚೀಫ್ ಗೆಸ್ಟ್ ಆಗಿ ಬರ್ತಾ ಇದ್ದಾರೆ. ತಮ್ಗೆಲ್ಲರಿಗೆ ಆಹ್ವಾನ ಪತ್ರಿಕಾ ಅದರಲ್ಲಿ ತಿಳಿಸಿದ್ರಿ. ಆ ರೀತಿ ನಮ್ಮ ಪೂರ್ವ ಸಿದ್ಧತೆ ನಡೆದಿದೆ. ಹಾಗಾಗಿ ತಾವೆಲ್ಲರೂ 7ನೇ ತಾರೀಕು ಘಟಿಕೋತ್ಸವದಲ್ಲಿನೂ ಭಾಗವಹಿಸಬೇಕಾಗಿ ಮತ್ತೆ ನನ್ನ ವೈಸ್ ಚಾನ್ಸಲರ್ ಪರವಾಗಿ ಮತ್ತು ನನ್ನ ವೈಯಕ್ತಿಕ ಪರವಾಗಿ ನಾನು ತಮಗೆ ಆದರದ ಸ್ವಾಗತ ನೀಡ್ತೇನೆ.